ನಾನು ಕ್ಯಾಬ್ ಮಾಡಬೇಕು, ನಾನು ಬೆಂಗಳೂರಿಗೆ ಬಂದು ಜೀವನ ಕಟ್ಕೋಬೇಕು, ಈ ತರ ಎಲ್ಲ ಆಸೆ ಆಸೆ ಹೊತ್ಕೊಂಡು ಬರುವಂತವ್ರಿಗೆ ನೀವು ಒಬ್ರು ಎಕ್ಸ್ಪೀರಿಯನ್ಸ್ ಡ್ರೈವರ್ ಆಗಿ, ಕ್ಯಾಬ್ ಓನರ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ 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 ಓಕೆ. ಅದೇ ನೀವು ಆ ಥರ ನೀವು ತುಂಬಾ ಅಲ್ಲಿ ಊರಿನಲ್ಲಿ ನಿಮ್ಗೇನು ಮಾಡೋಕ್ಕಾಗಲ್ಲ, ನಮಗೆ ಗಾಡಿ ತಗೊಂಡು ನಾವು ಜೀವನ ಮಾಡಬೇಕು ಅಂದ್ರೆ ಜೀವನ ಮಾಡ್ಬೋದು ಬಂದು ಬೆಂಗಳೂರಿನಲ್ಲಿ ಬಂದು ಗಾಡಿ.
ನಮಸ್ಕಾರ ವೀಕ್ಷಕರೇ, ಈಗ ನಾವು ನೋಡಿ ತುಂಬಾ ದಿನಗಳಿಂದ ನೋಡಿರ್ಬೋದು, bike taxi ಬ್ಯಾನ್ ಆಗಿದೆ. ಸೊ ಟ್ಯಾಕ್ಸಿ ಡ್ರೈವರ್ಗೆ ತೊಂದರೆ ಆಗಿದೆ, ಆಟೋ ಡ್ರೈವರ್ಗೆ ತೊಂದರೆ ಆಗಿದೆ. ಸೊ ಈ ತರ ತುಂಬಾ ವಿಷಯಗಳನ್ನ ನೋಡ್ತಾ ಇರ್ತೀವಿ. ಸೊ ಬನ್ನಿ, ಖುದ್ದು ನಮ್ಮ ಜೊತೆ ಟ್ಯಾಕ್ಸಿ ಡ್ರೈವರ್ ಇದೆ ಮನು ಅಂತ.
ಹೌದು,
ಸೊ ಇವ್ರ ಬಗ್ಗೆ ಹೇಗಿದೆ, ಮತ್ತೆ ಇಲ್ಲಿ ಅವ್ರದ್ದು ಮುಂಚೆ ದುಡಿಮೆ ಎಲ್ಲ ಹೇಗಿತ್ತು, ಇತ್ತೀಚಿನ ದುಡಿಮೆ ಹೇಗಿದೆ. ಈಗ ಮೊದಲೆಲ್ಲ IT field ಬಿಟ್ಟು, ಅಂದ್ರೆ ಯಾರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ರು ಆ ಕೆಲಸನ ಬಿಟ್ಟು ಟ್ಯಾಕ್ಸಿ ಓಡಿಸ್ತಾ ಇದ್ರು, ಯಾಕಂದ್ರೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ರು. ಸೊ ಈಗಿನ ಸಂಪಾದನೆ ಹೇಗಿದೆ ಎಲ್ಲವೂ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಆಕ್ಚುಲಿ ಈಗ ಮೊದಲೇ ನಾವು ನೋಡಿದ ಮಟ್ಟಿಗೆ ಅಲ್ಲಿ ಇಲ್ಲಿ ವಿಡಿಯೋಗಳು ನೋಡ್ತಾ ಇದ್ವಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೆ, ನನಗೆ ಅಲ್ಲಿ ಅಷ್ಟು ಸಂಬಳ ಬರ್ತಾರಲ್ಲ, ಅದಕ್ಕೆ ನಾನು ಟ್ಯಾಕ್ಸಿ ಓಡಿಸ್ತಾ ಇದೀನಿ, ಇದ್ರಲ್ಲಿ ನನಗೆ 1 ಲಕ್ಷ ಅರ್ನ್ ಮಾಡ್ತಾ ಇದೀನಿ ಆ ಥರ ಎಲ್ಲ ಹೇಳ್ತಾ ಇದ್ರು.
ಹೌದು ಹೌದು.
ಸೊ ಹೇಗಿದೆ ಸರ್, ಲಕ್ಷ ಲಕ್ಷ ಅರ್ನ್ ಮಾಡ್ಬೋದಾ?
ಇಲ್ಲ, ಫಸ್ಟ್ ಎಲ್ಲ 2009-10 ನೀವು ಹೇಳ್ದಂಗೆ 1-1.5 ಲಕ್ಷ ತನಕ ಅರ್ನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಾನು ಸಹ 2009ಇಂದನೂ ಚಾಲಕ ವೃತ್ತಿನೇ ಕೆಲಸ ಮಾಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್
ಅವಾಗ ನಾವು ಎಲೆಕ್ಟ್ರಾನಿಕ್ ಸಿಟಿ TCSನಲ್ಲಿ ವರ್ಕ್ ಮಾಡ್ತಾ ಇದ್ದು, ಟಾಟಾ ಕನ್ಸಲ್ಟಿಂಗ್ ಸರ್ವಿಸ್ನಲ್ಲಿ.
ಹ್ಮ್
ಅಲ್ಲೂ 90,000 80,000 ತನಕ ಬಿಲ್ ಆಗ್ತಾ ಇತ್ತು ಫಸ್ಟ್ ಎಲ್ಲ.
ಓಕೆ, ಅಂದ್ರೆ ನಿಮಗೆ ಪೆಟ್ರೋಲ್ ಬಿಟ್ಬಿಟ್ಟು ಅಷ್ಟಾಗ್ತಿತ್ತಾ?
ಅವಾಗೆಲ್ಲ ನಮಗೆ ಕಾಣಂಗೆ ಪೆಟ್ರೋಲ್ ಎಲ್ಲ ಬಿಟ್ಬಿಟ್ಟು ಡೀಸೆಲ್ ಬಿಟ್ಟು, ನಮ್ದು ಡೀಸೆಲ್ ಗಾಡಿ ಇದ್ದಿದ್ದು, ಕ್ವಾಲಿಸ್ ಇತ್ತು.
ಡೀಸೆಲ್ ಗಾಡಿ, ಓಕೆ.
ಡೀಸೆಲ್ ಬಿಟ್ಟು ನಾವೆಲ್ಲ 70 ಬಿಲ್ ಮಾಡ್ತಾ ಇದ್ದು 2010-11 ಅಲ್ಲೆಲ್ಲ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಓಲಾ ಊಬರ್ ಸ್ಟಾರ್ಟ್ ಆಯ್ತು ಮುಂದೆ 2011, 13, 14 ಸ್ಟಾರ್ಟ್ ಆಯಿತು.
ಹ್ಮ್
ಅವಾಗ ನೀವು ಹೇಳ್ದಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಬಿಟ್ಟು ನಮ್ಮ TCS ಕಂಪ್ನಿಗಳೇ ಎಷ್ಟೋ ಜನ ಈ ಓಲಾ ಊಬರ್ ಆಧಾರಿತ ಆ್ಯಪ್ ಟ್ಯಾಕ್ಸಿ ಆಧಾರಿತ ಬಂದವಲ್ಲ, ಅವಾಗೆಲ್ಲ ಬಂದು ನೀವು ಹೇಳೋ ಥರ ಬಂದು ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈಗಲೂ ಅರ್ನಿಂಗ್ ಇದೆ, ಆದರೆ ಸ್ವಲ್ಪ ಹಾರ್ಡ್ ಎಫೆಕ್ಟ್ ಜಾಸ್ತಿ ಇದೆ.
ಓಕೆ.
ಇವಾಗಿನ ಫ್ಯೂಲ್ ರೇಟ್ ಜಾಸ್ತಿ ಆಗಿದೆ.
ಹಾಂ ಹಾಂ
ಮತ್ತೆ ಏನಂದರೆ ಇವಾಗಿನ ಮೇಂಟೆನೆನ್ಸ್ಗಳು ತುಂಬ ಕಾಸ್ಟ್ ಜಾಸ್ತಿ ಆಗಿದೆ. ಇವರೆಲ್ಲ 25%, 30% ಫಸ್ಟೆಲ್ಲ ಕಮಿಷನ್ ತೊಗೊತಾ ಇದ್ರು.
ಹ್ಮ್ ಹ್ಮ್
ಈಗ ಯಾವ ಥರ ಮಾಡಿದ್ದಾರೆ ಅಂದರೆ ಪರ್ ಡೇ ರೀಚಾರ್ಜ್ ಥರ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಮೊಬೈಲ್ ರೀಚಾರ್ಜ್ ಥರ ನಾವು ಪರ್ ಮಂತ್ ಯಾವ ಥರ ಮಾಡಿದಾರೋ, ಈಗ ಪರ್ ಡೇ ಲೆಕ್ಕದಲ್ಲಿ 100 rupees, 999 rupees plus 249 rupees 3 ಡೇಸ್ಗೆ, ಮತ್ತು 799 ವೀಕ್ ಥರ ಮಾಡಿದ್ದಾರೆ ಇವಾಗ.
ಹ್ಮ್ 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 ಹ್ಮ್
ಆ ಪರ್ಸೆಂಟೇಜ್ ಮೇಲೆ ಇವರು ಇವಾಗ ಓಲಾ ಊಬರ್ ಮಾಡ್ತಿದ್ದಾರೆ. ಆದರೆ ಸ್ವಲ್ಪ ಮೊದಲು ಥರ ಇವಾಗ ಬಿಸ್ನೆಸ್ ಇಲ್ಲ, ಕೊಡ್ತಾ ಇಲ್ಲ.
ಹ್ಮ್ ಕೊಡ್ತಾ ಇಲ್ಲ ಅವರ ಬಿಸ್ನೆಸ್. ಹಾಂ.
ಮತ್ತು ಈ ಆ್ಯಪ್ ಆಧಾರಿತ ಟ್ಯಾಕ್ಸಿಗಳು ಬಂದಾಗಿಂದ Bike ಆಗಿರ್ಬೋದು, Rapido, ಈ ಓಲಾ ಊಬರ್ದೇ ಬೈಕ್ಸ್ ಇದೆ, ಇವೆಲ್ಲ ಬಂದಾಗಿಂದ ಸ್ವಲ್ಪ ಆಟೋ ಚಾಲಕರಿಗೆ ಮತ್ತು ಈ ಕಮರ್ಷಿಯಲ್ ಗಾಡಿಗಳಿಗೆ ಸ್ವಲ್ಪ ಸಮಸ್ಯೆ ಆಗಿದೆ.
ಹ್ಮ್ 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 ಎಫೆಕ್ಟ್ ಆಗಿದೆ. ಅಂದ್ರೆ ಇತ್ತೀಚೆಗೆ ಎಷ್ಟು ಅರ್ನ್ ಮಾಡ್ಬೋದು ಇವಾಗ ಈಗ ಟ್ಯಾಕ್ಸಿ ನಿಮ್ಗೆಲ್ಲ ಅನುಭವ ಇರೋರಿಗೆ?
ಇವಾಗ ನಿಮ್ಮ ಲೆಕ್ಕದಲ್ಲಿ ಅರ್ನ್ ಲೆಕ್ಕದಲ್ಲಿ ಪರ್ ಡೇ ಲೆಕ್ಕದಲ್ಲಿ 3,000 ರುಪೀಸ್ ಅರ್ನ್ ಮಾಡ್ಬೋದು, 3,000 ಅರ್ನ್ ಮಾಡ್ಬೋದು.
3000 ರುಪೀಸ್ ಬರೋ ಅಂದ್ರೆ ಡೀಸೆಲ್ ಎಲ್ಲ ಕಳೆದು ಎಷ್ಟು ಉಳ್ಕೋಬೋದು?
ಡೀಸೆಲ್ ಎಲ್ಲ ಕಾರ್ಡ್ ಇವಾಗಿನ ನಮ್ದು ಬಂದು 2017 ಮಾಡಲು.
ಹಾಂ ಹಾಂ
ನಮ್ಮ ಗಾಡಿ ಎಲ್ಲ ಸ್ವಲ್ಪ ಫ್ಯೂಲ್ ಜಾಸ್ತಿ ತಗೊಳುತ್ತೆ AC duty ಮಾಡೋದ್ರಿಂದ.
ಓಕೆ. ಹ್ಮ್ ಹ್ಮ್
ನಾವು ಒಂದು 1400 ರುಪೀಸ್ ಪರ್ ಫ್ಯೂಲ್ ಹಾಕಬೇಕು, ನಮಗೊಂದು 1600 ರುಪೀಸ್ ಸೇವ್ ಆಗುತ್ತೆ.
ಹ್ಮ್ ಓಕೆ ಓಕೆ.
ಅದರಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು, ಅರ್ಲಿ ಮಾರ್ನಿಂಗ್ ಬೇಗ ಬರಬೇಕು. ಈ ಫ್ಯಾಮಿಲಿ ಎಲ್ಲ ಇದ್ರೆ ಬರೋದು ತುಂಬ ಕಷ್ಟ ಆಗುತ್ತೆ, ಹೆಂಡತಿ ಮಕ್ಕಳು ಎಲ್ಲ ಇದ್ರೆ ತುಂಬ ಹೌದು, ಈಗಿನ ನೀವು ಹೇಳ್ದಂಗೆ ಕಾಸ್ಟ್ ಎಲ್ಲ ತುಂಬಾ ಜಾಸ್ತಿ ಮಾಡಿದೆ.
ಹಾಂ ಹಾಂ ಹ್ಮ್ ಹ್ಮ್ ಎಲ್ಲ ನಿಭಾಯಿಸ್ಕೊಂಡು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಮಕ್ಕಳನ್ನ.
ಈಗಿನ ಗೌರ್ಮೆಂಟ್ ಎಲ್ಲ ಪ್ರತಿಯೊಂದು ಮಿಲ್ಕ್ ಇಂದ ಹಿಡಿದು ಪ್ರತಿಯೊಂದು ಕಾಸ್ಟ್ ಜಾಸ್ತಿ ಮಾಡಿದೆ.
ಹ್ಮ್ ಹ್ಮ್
ಹಾಗಾಗಿ ಏನಾಗಿದೆ ಅಂದ್ರೆ ಪರ್ ಡೇ ಮಿನಿಮಮ್ ಅಂದ್ರೆ 300 ರುಪೀಸ್ ಫ್ಯಾಮಿಲಿಗೆ ಅಂತ ಎತ್ತಿಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವು ಗಾಡಿಗೆ ಇನ್ವೆಸ್ಟ್ ಮಾಡ್ಕೊಂಡು ಫ್ಯೂಲ್ ಹಾಕೊಂಡು ಲೋನ್ ಕಟ್ಕೊಂಡು ತುಂಬಾ ಕಷ್ಟ ಇದೆ.
ಗಾಡಿ ಲೋನು. ಹ್ಮ್.
ಇವಾಗಿನ ಗಾಡಿ ಪ್ರೈಸ್ ಬಂದು 12 ಲ್ಯಾಕ್ಸ್ ಇದೆ ಹೊಸ ಗಾಡಿ ಎಲ್ಲ.
ಓಕೆ ಓಕೆ ಹಾಂ.
ಆ ಗಾಡಿ ಲೋನ್ ಕಟ್ಟಕ್ಕೆ EMI 25,000 rupees ಬರುತ್ತೆ.
ಹ್ಮ್ ಹ್ಮ್ ಒಂದು 25,000 ರುಪೀಸ್ ಅಂದ್ರೆ ಮಂತ್ಲಿ ಡೈಲಿ 1,000 ಎತ್ತಿರ್ಬೇಕು.
ಯಾವ ತರ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. 1000 ಎತ್ತಿಡ್ಬೇಕು.
ಆಕ್ಚುಲಿ 25 ಡೇಸ್ ಕೆಲಸ ಮಾಡ್ತೀನಿ ಅಂದ್ರೆ.
ಹೌದು, ಹೊಸ ಗಾಡಿಗಳಾದ್ರೆ.
ಹ್ಮ್
ಈ ಹಳೆ ಗಾಡಿಗಳಾದ್ರೆ ಮೇಂಟೈನ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ 8 ವರ್ಷ ಗಾಡಿ ಆಯ್ತು. ನನಗೂ ಈ ಹೊಸ ಗಾಡಿ ತರಬೇಕು ಅಂತ ಇಂಟ್ರೆಸ್ಟ್ ಇದೆ.
ಹ್ಮ್
ಆದ್ರೆ ಇವಾಗಿನ ಕಾಸ್ಟ್ ಯಾವ ತರ ಆಗಿದೆ ಅಂದ್ರೆ 12 ಲಕ್ಷ 13 ಲಕ್ಷ ಆಗ್ಬಿಟ್ಟಿದೆ ಗಾಡಿ.
ಹ್ಮ್
ಪರ್ ಡೇಗೆ ನಾವು ದುಡಿಬೇಕಾದ್ರೆ ಮಿನಿಮಮ್ 4,000 ದುಡಿಬೇಕು ಇವಾಗಿನ ಇದ್ರಲ್ಲಿ. ಆ ಥರ ಅರ್ನ್ ಸೇಫ್ಟಿ ವೇಸ್ ಏನ್ ಮಾಡಿದ್ದಾರೆ ಅಂದ್ರೆ ನೈಟ್ ಶಿಫ್ಟ್ ಅಲ್ಲೆಲ್ಲ ಮಿನಿಮಮ್ 6 ಡ್ಯೂಟಿ ಕೊಡ್ತಾರೆ.
ಹ್ಮ್ ಹ್ಮ್
ಮಿನಿಮಮ್ 10 ಅವರ್ ಇಲ್ಲ 9 ಅವರ್ ವರ್ಕ್ ಕೊಡ್ತಾರೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಅದು ಸೇಫ್ಟಿ, ಎಂಪ್ಲಾಯ್ ಸೇಫ್ಟಿ ಮಾಡ್ಲೇಬೇಕಲ್ಲ.
ಹೌದೌದು.
ನೈಟ್ ಡ್ಯೂಟಿ ಮಾಡ್ಕೊಂಡು ನಿದ್ದೆ ಕಟ್ಕೊಂಡು ಆಕ್ಸಿಡೆಂಟ್ ಆಗೋದು ತುಂಬಾ ಆಗ್ಬಿಡಿದೆ, ಇನ್ಸಿಡೆಂಟ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಈಗ 6 ಡ್ಯೂಟಿ ಅಂದ್ರೆ ಒಂದು ಡ್ಯೂಟಿ 500 ರುಪೀಸ್ ಲೆಕ್ಕ ತಗೊಂಡ್ರು 6 5 30 ಅಲ್ಲೇ ಬಂದಾಯ್ತು, 3000 ಬಂದಾಯ್ತು.
ಹೌದೌದು.
ಆ 3000 ತಗೊಂಡು ನಾವು ಫ್ಯೂಲ್ ಹಾಕೊಂಡು, ಈಗೆಲ್ಲ CNG ಗಾಡಿ ಬಂದಿದೆ.
ಹ್ಮ್ ಹ್ಮ್
ಈಗ CNG ಅಂತ ಹೇಳ್ಬಿಟ್ಟು 12 ಲಕ್ಷ ಇನ್ವೆಸ್ಟ್ ಮಾಡಿ ನಾವು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ ಇವಾಗಿನ ಇದರಲ್ಲಿ. ನೋಡ್ಬೇಕು ಮುಂದೆ ಯಾವ ತರ. ಪರ್ ಡೇ ಒಂದು ಗೌರ್ಮೆಂಟ್ ಏನಾದ್ರು ಇನ್ಕ್ರೀಸ್ ಮಾಡ್ತಾ ಇದ್ರೆ, ಈಗ ನೋಡಿ, ಈಗ ಹೋದ್ ಮಂತ್ನು ಆಯ್ತು, 30% ಏನೋ ಜಾಸ್ತಿ ಮಾಡಿದ್ರು ಕಾಸ್ಟ್ ಗಾಡಿಗಳ ಮೇಲೆ, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು.
ಹ್ಮ್. ಹೌದೌದು, ಟ್ಯಾಕ್ಸ್ ಎಲ್ಲ ಜಾಸ್ತಿ ಮಾಡ್ಬಿಟ್ರು.
ಇವಾಗ ಲೈಫ್ ಟೈಮ್ ಟ್ಯಾಕ್ಸ್ ಮಾಡಿದ್ದಾರೆ.
ಹ್ಮ್.
ಹಾಗಾಗಿ 1 ಲಕ್ಷ ರೂಪಾಯಿ ಜಾಸ್ತಿ ಆಗುತ್ತೆ. ಈಗ 11 ಲಕ್ಷ ಇರೋದು 12 ಲಕ್ಷ ಆಗುತ್ತೆ.
ಹೌದು.
ಈ ಪ್ಯಾನಿಕ್ ಬಟನ್ ಅಂತ ಮಾಡಿದ್ದಾರೆ ಗೌರ್ಮೆಂಟ್ ಇಂದ.
ಹ್ಮ್ ಹ್ಮ್
ಅದೇನು ಕೆಲವರು ಹೇಳ್ತಾರೆ ಯೂಸ್ ಇಲ್ಲ ಅಂತ ಹೇಳ್ತಾರೆ. ಪ್ಯಾನಿಕ್ ಬಟನ್ ಹಾಕ್ಸಿರೋದು ಸಹ ಏನಂತ ಹೇಳ್ತಾರೆ, ನಾವು ಅಪ್ಲೈ ಮಾಡಿದ್ರು ಸಹ ನಮ್ಗೆ ಯಾವುದೇ ಮೆಸೇಜ್ ಬರ್ತಾರ ಅಂತ ಸುಮಾರು ಜನ ಯೂಟ್ಯೂಬ್ ಅಲ್ಲೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹ್ಮ್
ತುಂಬಾ ಜನ ಡ್ರೈವರ್ ಮೆಸೇಜ್ ಎಲ್ಲ ವೇಸ್ಟ್ ಅಂತ ಬಿಟ್ಟಿದ್ದಾರೆ, ಆಲ್ರೆಡಿ ಎಲ್ಲ ಯೂಟ್ಯೂಬ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಅದೆಲ್ಲ ಸುಮ್ಮನೆ ವೇಸ್ಟ್ ಅಂತೀರಾ? ಓಕೆ.
ಆದ್ರೆ ನಮ್ಗೆ ಈಗ FC ನಮ್ದು 6ನೇ ತಿಂಗಳಿದೆ FC ನನ್ನ ಗಾಡಿದು.
ಹ್ಮ್ ಹ್ಮ್ ಹ್ಮ್.
ಈಗ 6ನೇ ತಿಂಗಳು ನಾವು FC ಮಾಡಿಸ್ಬೇಕು, ಪ್ಯಾನಿಕ್ ಬಟನ್ ಹಾಕ್ಬೇಕು.
ಓಕೆ.
ಅದಕ್ಕೆ 15,000 ರೂಪಾಯಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಇವರು ಯಾವ ತರ ಅಂದ್ರೆ ಮರ್ಜ್ ಆಗ್ಬಿಟ್ಟಿದಾರಂತೆ 3-4 ಕಂಪ್ನಿಗಳು.
ಹ್ಮ್ ಹ್ಮ್
ಆ ಕಂಪ್ನಿಗಳು ಮಾತ್ರ ನಾವು ಹಾಕ್ಸ್ಬೇಕಂತ ಪ್ಯಾನಿಕ್ ಬಟನ್.
ಹ್ಮ್
ಈಗ ಅವೆಲ್ಲ ಹಾಕ್ಸ್ಕೊಬೇಕು ಅಂದ್ರೆ ಈಗ ಮಿನಿಮಮ್ FC ಮಾಡಿಸ್ಬೇಕು ಅಂದ್ರೆ 20,000 ದುಡ್ಡು ಬೇಕು.
ಹ್ಮ್.
ಈಗ ಇವಾಗಿನ ಅರ್ನಲ್ಲಿ ಏನ್ ಮಾಡ್ತೀರಾ?
ಈಗ ಇವಾಗ ಹೊಸದಾಗ ನಾನೊಂದು ಇದು ಮಾಡ್ಬೇಕು, ನಾನೊಂದು ಕ್ಯಾಬ್ ಮಾಡಬೇಕು, ನಾನು ಬೆಂಗಳೂರಿಗೆ ಬಂದು ಜೀವನ ಕಟ್ಕೋಬೇಕು, ಈ ತರ ಎಲ್ಲ ಆಸೆ ಹೊತ್ಕೊಂಡು ಬರುವಂತವ್ರಿಗೆ ನೀವು ಒಬ್ರು ಎಕ್ಸ್ಪೀರಿಯನ್ಸ್ ಡ್ರೈವರ್ ಆಗಿ, ಕ್ಯಾಬ್ ಓನರ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ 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 ಓಕೆ. ಅದೇ ನೀವು ಆ ಥರ ನೀವು ತುಂಬಾ ಅಲ್ಲಿ ಊರಿನಲ್ಲಿ ನಿಮ್ಗೇನು ಮಾಡೋಕ್ಕಾಗಲ್ಲ, ನಮಗೆ ಗಾಡಿ ತಗೊಂಡು ನಾವು ಜೀವನ ಮಾಡಬೇಕು ಅಂದ್ರೆ ಜೀವನ ಮಾಡ್ಬೋದು ಬಂದು ಬೆಂಗಳೂರಿನಲ್ಲಿ ಬಂದು ಗಾಡಿ ತಗೊಂಡು ಜೀವನ ಮಾಡ್ಬೋದು.
ಹ್ಮ್ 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 ಹ್ಮ್. ಸಂಪಾದನೆ ಮಾಡೋಕ್ಕಾಗಲ್ಲ.
ಆದ್ರೆ ಸಂಪಾದನೆ ಅರ್ನ್ ಮಾಡೋಕ್ಕಾಗಲ್ಲ, ಏನು ಸೇವ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದು ಸ್ವಲ್ಪ ಎಫೆಕ್ಟ್ ಆಗ್ಬೇಕು. ಈಗ ನೀವು ಗಾಡಿ ತಗೊಂಡ್ರೆ ಎಫೆಕ್ಟ್ ಆಗ್ಬೇಕು. ಈಗ ನೋಡಿ, ನಾವೇ ಹಳೆ ಗಾಡಿ, ನಾನು ಹೇಳ್ತೇನಲ್ಲ, 3,000 ಸಂಪಾದನೆ ಆಗಿದ್ರೆ ಖರ್ಚು ಅರ್ಧ ಹೋದ್ರೆ ಏನ್ ಪ್ರಯೋಜನ ಆಯ್ತು?
ಹ್ಮ್. ಅರ್ಧ. ಹೌದು.
ಹಾಗಾಗಿ ಹೊಸ ಗಾಡಿ ತಗೊಂಡವ್ರಿಗೆ ಹುಡುಗರಿಗೆ ನಾವೇನ್ ಹೇಳ್ತೀವಿ ಅಂದ್ರೆ, ಅದೇ ನೀವು ಜೀವನ, ನೀವು ನಿಮ್ಮ ಫ್ಯಾಮಿಲಿ ಮಾತ್ರ, ನಿಮ್ಮ ಅಪ್ಪ ಅಮ್ಮ ಮಾತ್ರ ಇಲ್ಲಿ ಸಾಕೊಂಡು ಬೆಂಗಳೂರಲ್ಲಿ ಬದುಕಂಗಿದ್ರೆ ತಗೊಬೋದು.
ಹ್ಮ್. ಬನ್ನಿ.
ಈಗಿನ ನಡೀತಾ ಇರೋ ಫ್ಯೂಚರ್ ಅಲ್ಲಿ ಇದ್ರಲ್ಲಿ ಮಾಡ್ಬೋದು.
ಏನು ಜಮೀನಿಲ್ಲಪ್ಪ ನನಗೇನು, ಅಲ್ಲಿ ಊರಲ್ಲಿ ಏನು ಮಾಡೋಕ್ಕಾಗಲ್ಲ ಅನ್ನೋರು.
ಹಾ, ಮಾಡೋಕ್ಕಾಗಲ್ಲ ಅನ್ನೋದು ಬಂದ್ ಮಾಡ್ಬೋದು.
ಹ್ಮ್ ಹ್ಮ್
ಅದರಿಂದ ಏನ್ ಮೋಸ ಇಲ್ಲ. ನಾವು ಸಂಪಾದನೆ ಮಾಡಿದೀವಿ, ಹೇಳ್ತಾ ಇದೀವಲ್ಲ, ಈ ಓಲಾ ಉಬರ್ ಸಂಪಾದನೆ ಮಾಡಿದೀವಿ, ನಾವು ಸಂಪಾದನೆ ಮಾಡ್ಕೊಂಡೇ ಮಾಡಿದೀವಿ. ಆದ್ರೆ ಈಗಿನ ಆ್ಯಪ್ ಆಧಾರಿತ ಎಲ್ಲ ಬೈಕ್ ಟ್ಯಾಕ್ಸಿಗಳೆಲ್ಲ ಬಂದ್ಮೇಲೆ ತುಂಬಾ ಕಷ್ಟ ಆಗಿದೆ. ಮತ್ತೆ ಗೌರ್ಮೆಂಟ್ ಸಹ ನಾವು ತುಂಬಾ ಸರಿ ಎಲ್ಲ ಚಾಲಕ ಒಕ್ಕೂಟ ಸಂಘಗಳು ತುಂಬಾ ಇದೆ.
ಹ್ಮ್ ಹ್ಮ್
ಜೈ ಭಾರತ್ ಚಾಲಕರ ಸಂಘ ಅಂತ ಚಂದ್ರಣ್ಣ ಅವರಿದ್ದಾರೆ. ಅವರು ತುಂಬಾ ವರ್ಷಗಳಿಂದ ಹೋರಾಡ್ಕೊಂಡ್ ಬಂದಿದ್ದಾರೆ. ಆದ್ರೂ ಸಹ ಹೇಳ್ತಾರೆ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ, ಯಾವುದೇ ತರ ಮಾಡಿಲ್ಲ. ಈ ಗೌರ್ಮೆಂಟ್ ಆ್ಯಪ್ ಆಧಾರಿತ ಬಂದ್ರೆ ತುಂಬಾ ಅಂತ ಅದನ್ನು ಸ್ಟ್ರೈಕ್ ಮಾಡಿದ್ರು.
ಹ್ಮ್
ಆದ್ರೂ ಸಹ ಏನು ಗೌರ್ಮೆಂಟ್ ಏನು ತಲೆ ಕೆಡಿಸ್ಕೊಂಡಿಲ್ಲ. ನೋಡ್ಬೇಕು ನೆಕ್ಸ್ಟ್ ಏನ್ ಮಾಡೋದು ಅಂತ.
ಸರ್, ಈಗ bike taxi ಬ್ಯಾನ್ ಆಯ್ತಲ್ಲ, ಸೊ ಬ್ಯಾನ್ ಅಂದ್ರೆ ಅದೇ ಬ್ಯಾನ್ ಮಾಡ್ಬೇಕು, ಇದಕ್ಕೇನಾದ್ರು ಮಾಡ್ಲೇಬೇಕು ಅಂದ್ರೆ ಒಂದು ರೂಲ್ಸ್ ನ ತರಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹೌದು.
ಸೊ ಒಂದ್ ವೇಳೆ ಆ ತರ ರೂಲ್ಸ್ ತಗೊಬಂದು ಈಗೇನು ಎದ್ವಾ ತದ್ವಾ Bike ಓಡಿಸ್ತಾ ಇದಾರೆ ಅಂದ್ರೆ ಯಾರ್ ಬೇಕು ಅವರೇ ಓಡಿಸ್ತಾರೆ.
ಹ್ಮ್ ಹೌದು. ಹಾ, ಹೌದು.
ನಾನು ಕೆಲ್ಸಕ್ಕೆ ಹೋಗ್ತಾ ಇದೀನಿ, Bike ಓಡಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹೌದು.
ಸೊ ಇದು ಬ್ಯಾನ್ ಆಗಿ ಒಂದು ಸಿಸ್ಟಮ್ಯಾಟಿಕ್ ತಗೊಬಂದ್ರೆ ಸೊ ಅದು ನಿಮ್ಗೆ ಹೆಲ್ಪ್ ಆಗುತ್ತಾ?
ಹೌದು, ಹೆಲ್ಪ್ ಆಗುತ್ತೆ. ಈಗ ಯಾವ ತರ ಆಗಿದೆ ಅಂದ್ರೆ ಸರ್ ನೋಡಿ, ಪ್ಲಸ್ ಪಾಯಿಂಟ್ ಯಾವ ತರ ಆಗಿದೆ ಅಂದ್ರೆ, bike taxi ಬಂದ್ಮೇಲೆ ವರ್ಕ್ ಮಾಡೋ ಎಂಪ್ಲಾಯೀಸು ಸಹ ಮನೆಯಿಂದ ಹೋಗ್ಬೇಕಾದ್ರೆ ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಹೌದು.
ಈಗ ಫಸ್ಟ್ ವೈಟ್ ಬೋರ್ಡ್ ಎಲ್ಲ ಪಿಕಪ್ ಆಗ್ತಾ ಇತ್ತು, ಮತ್ತೆ ಬ್ಲಾಕ್ ಗಾಡಿ ಬಂತು, ಅವೆಲ್ಲ ಇತ್ತು.
ಹ್ಮ್ ಹ್ಮ್
ಈಗ ಕೆಲವ್ರು ಏನ್ ಮಾಡಿದ್ರೆ, ಆ್ಯಪ್ ಆಧಾರಿತ ಆದ್ಮೇಲೆ ಈಗ ನಂದು ಆ್ಯಪ್ ಇದೆ, ನಾನು Bike ಇದ್ರೆ ನಾನು ಎಲೆಕ್ಟ್ರಾನ್ ಸಿಟಿ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ನನ್ನ ಮನೆ ಬಂದು ಬಸವೇಶ್ವರ ನಗರ, ನಾನು ಬಸವೇಶ್ವರ ನಗರದಿಂದ ಎಲೆಕ್ಟ್ರಾನ್ ಸಿಟಿಗೆ ಆನ್ ಮಾಡ್ಕೊಂತೀವಿ ಡ್ಯೂಟಿನ.
ಹ್ಮ್ ಹೌದು
ನಾನು ಎಂಪ್ಲಾಯ್ ಅಂದ್ಕೊಂಡ್ರೆ ನಾನು ಯೋಚನೆ ಮಾಡ್ತೀನಿ, ಆಯ್ತು ಬಿಡಿ, ನಮ್ಗೆ 100 rupees 200 rupees ಬಂದ್ರೆ ಫ್ಯೂಲ್ಗೆ ಆಗುತ್ತೆ, ಪೆಟ್ರೋಲ್ ಆಗುತ್ತೆ, ಮತ್ತೆ ಆ ಕಡೆಯಿಂದ ಬರ್ಬೇಕಾದ್ರೆ ಫ್ಯೂಲ್ಗೆ ಆಗುತ್ತೆ.
ಹೌದು ಹೌದು.
ಈ ತರ ಆದಾಗ ಏನಾಗುತ್ತೆ, ನಮಗೆ ಬುಕಿಂಗ್ಸ್ ಕಮ್ಮಿ ಆಗ್ತಾ ಇದೆ. ಬುಕಿಂಗ್ ಈಗ ಕಸ್ಟಮರ್ಸು ಬಂದ್ರೆ ತಾನೇ, ಬುಕ್ ಮಾಡಿದ್ರೆ ತಾನೇ ನಾವು ಅರ್ನ್ ಮಾಡೋಕ್ಕಾಗೋದು.
ಹ್ಮ್
ಆ ಥರ ಸಮಸ್ಯೆ ಆಗ್ತದೆ. ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ, ಈ ಮಳೆಗಾಲದಲ್ಲಿ ಮಾತ್ರ ಓಲಾ ಉಬರಿಗೆ ತುಂಬಾ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್ ಮಳೆ ಬರ್ತಾ ಇರುತ್ತೆ.
ಮಳೆಗಾಲದಲ್ಲಿ ಮಾತ್ರ.
ಹಾ ಹಾ
ಹೇಗೆ ಅಂದ್ರೆ, ಈ ಮಳೆಗಾಲದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಎಲ್ಲ Bike ಹೋಗೋಕ್ಕಾಗಲ್ಲ, ಸೇಫ್ಟಿ ವೇಸ್ ನೋಡ್ತಾರೆ.
ಹೌದೌದು.
ಹಾಗಾಗಿ ಬುಕ್ಕಿಂಗ್ ಎಲ್ಲೂ ಆಗಿಲ್ಲ. ಬೆಂಗಳೂರಿನಲ್ಲಿ ಬುಕ್ಕಿಂಗ್ ತುಂಬಾ ಬುಕಿಂಗ್ಸ್ ಇದೆ, ಕಸ್ಟಮರು ಬುಕ್ ಮಾಡ್ತಾರೆ, ತುಂಬಾ ಜನ ಇದ್ದಾರೆ.
ಹ್ಮ್
ಆದ್ರೆ ಏನಾಗಿದೆ ಅಂದ್ರೆ ಈ ತರ ಯೂಸ್ ಮಾಡ್ಕೊಂತ ಇದ್ದಾರೆ.
ಹ್ಮ್
ಈಗ ನನಗೆ ಆದ್ರೂ ಸಹ ನನ್ಗೆ 10 ರೂಪಾಯಿ 20 ರೂಪಾಯಿ ಉಳಿದ್ರೆ ಸೇವಾದಾರನೇ.
ಹೌದು,
ಹಾಗಾಗಿ ಓಲಾ ಊಬರ್ ಕಸ್ಟಮರ್ಸ್ ಅದೇ ತರ ನೋಡ್ತಾರೆ. ಮತ್ತೆ ಈ ಬೆಂಗಳೂರು ಟ್ರಾಫಿಕ್ಗೋಸ್ಕರ ಏನ್ ಮಾಡ್ತಾರೆ, ಕೆಲವರು bike taxi ಯೂಸ್ ಮಾಡ್ತಾರೆ ಜಾಸ್ತಿ, ಬೇಗ ರೀಚ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅದೊಂದು ಪ್ಲಸ್ ಪಾಯಿಂಟ್ ಇದೆ.
ಕರೆಕ್ಟ್, ಬೇಗ ರೀಚ್ ಆಗ್ಬೋದು. ಹ್ಮ್
ಈ ತರ ನಡೀತಾ ಇದೆ.
ಸರ್, ಇವಾಗ.